ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಏನೇ ಹೇಳ್ತಾ ಇದ್ದ ನೀವು, ನಿಜ ಹೇಳೆ, ಇವನು ಯಾರು ಅಂತ ನಿನ್ನನ್ನೇ ಕೇಳ್ತಾ ಇರೋದು. ಅತ್ತೆ ಗೊತ್ತಿಲ್ಲ ಅತ್ತೆ, ಆ ಮಗು ಸುಮ್ಮನೆ ಕಾಣ್ದೇನೆ ಏನೋ ಕನ್ಫ್ಯೂಸ್ ಮಾಡ್ಕೊಂಡು ಹೇಳ್ತಾ ಇದೆ ಅಂತ ಹೇಳಿದಾಗ, ಮಗು ಕನ್ಫ್ಯೂಸ್ ಮಾಡ್ಕೊಂಡು ಹೇಳ್ತಾ ಇದೆಯಾ? ಅವನು ಅಷ್ಟು ಸ್ಪಷ್ಟವಾಗಿ ನಿನ್ನ ಧ್ವನಿ ಕೇಳ್ಕೊಂಡು ಇವಳೇ ನಮ್ಮಮ್ಮ ಅಂತ ಹೇಳ್ತಾ ಇದ್ದೆ. ನಿಜ ಹೇಳೆ, ಈ ಮಗು ಯಾರು? ಇಲ್ಲ ಅಂದರೆ ಈ ಮಗುನ ಅಂತ ಹೇಳಿ ಹೇಳ್ಬಿಡ್ತಾಳೆ. ಅಷ್ಟರಲ್ಲಿ ರೋಹಿಣಿಗೆ ಕೋಪ ಬಂದ್ಬಿಡುತ್ತೆ. ಅತ್ತೆ, ನನ್ನ ಮಗುನ ಕೊಲ್ತೀನಿ ಅನ್ನೋದಕ್ಕೆ ನೀನು ಯಾವಳ ಲೇ ಅಂತ ಹೇಳಿ ಜೋರಾಗಿ ಕಿರ್ಚ್ಬಿಡ್ತಾಳೆ. ಏನು, ನನ್ನನ್ನು ಯಾವಳ ಲೇ ಅಂತ ಕರಿತಾ ಇದೆಯಾ? ಏಯ್, ಏನೇ ಆಗಿದೆ ನಿನಗೆ? ಅದ್ಯಾವುದೋ ಮಗುಗೋಸ್ಕರ ನನಗೆ ಇಷ್ಟೆಲ್ಲ ಅವಮಾನ ಮಾಡ್ತಾ ಇದೆಯಾ, ಅದು ಇವರೆಲ್ಲರ ಮುಂದೆನೋ ಅಂತ ಹೇಳಿದಾಗ, ಯಾವುದೋ ಮಗು ಅಲ್ಲ, ಅದು ನನ್ನ ಮಗು, ನಾನು ಹೆತ್ತಿರೋ ಮಗು, ಅದು ನನ್ನ ಮಗ, ಅವನು ಕ್ರಿಶ್ ನನ್ನ ಮಗ ಅಂತ ಹೇಳಿ ತಪ್ಕೊಂಡು ಮುದ್ದಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮನೋಜು ಮತ್ತು ಮನೆಯವ್ರಿಗೆಲ್ರಿಗೂ ಕೂಡ ಆಶ್ಚರ್ಯ ಆಗ್ಬಿಡುತ್ತೆ. ಮನೋಜ್ ಮತ್ತು ಶಾಂತಿ ಇಬ್ಬರು ಕೂಡ ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ರೋಹಿಣಿ, ಏನು ಹೇಳ್ತಾ ಇದೆಯಾ, ಇವನು ನಿನ್ನ ಮಗನ ಅಂತ ಹೇಳಿದಾಗ, ಹೌದು ಹೌದು ಹೌದು, ಇವನು ನನ್ನ ಮಗನೇ, ನಾನು ಹೆತ್ತಿರೋ ಮಗ ಅಂತ ಹೇಳಿ ಹೇಳ್ತಾರೆ. ನನಗೆ ಮೋಸ ಮಾಡಿ ಇಷ್ಟೆಲ್ಲ ಮಾಡಿದ್ಯಾ, ಇವನಿಗೆ ನಿನ್ನ ಅಮ್ಮ ಅಂತಂದರೆ ನಿನ್ಗೆ ಈಗಾಗಲೇ ಮದುವೆ ಆಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ನಿಮ್ಮಪ್ಪ ಮಲೇಷ್ಯಾದಲ್ಲಿದ್ದಾನೆ, ಹಾಗೆ ಹೀಗೆ ಅಂತ ಹೇಳಿ ಸುಳ್ಳು ಹೇಳಿ ಇಲ್ಲಿ ಯಾವುದೋ ಮಗುಗೆ ತಾಯಿಯಾಗಿ ಬಂದು ನನ್ನ ಮಗನ ಮದುವೆ ಮಾಡ್ಕೊಂಡು ಮೋಸ ಮಾಡ್ತಾ ಇದೀಯ ನೀನು ಅಂತ ಹೇಳಿ ಶಾಂತಿ ಬೈತಾ ಇರ್ತಾಳೆ. ಇದೆಲ್ಲ ಆದಮೇಲೆ ಇನ್ನು ಮುಂದೆ ಯಾವುದಕ್ಕೂ ನಾನು ಒಪ್ಕೊಳ್ಳೋದಿಲ್ಲ ರೋಹಿಣಿ, ಇನ್ನು ಮುಂದೆ ನನಗೂ ನಿನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ತಗೋ ನಿನ್ನ ಬ್ಯಾಗು, ಹೋಗ್ತಾ ಇರ್ಬೋದು ಇಲ್ಲಿಂದ ಅಂತ ಹೇಳ್ತಾರೆ. ಮನೋಜ್ ಮನೋಜ್ ನನ್ನ ಮಾತು ಕೇಳಿ ಮನೋಜ್ ಪ್ಲೀಸ್, ಅದು ಆಗಲ್ಲ ಮನೋಜ್ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಯಾವ ಮಾತನ್ನು ಕೇಳೋದಿಲ್ಲ, ನೀನು ಯಾವ ಮಾತನ್ನು ಹೇಳೋ ಅವಶ್ಯಕತೆಯೂ ಇಲ್ಲ, ನಾನು ಇನ್ನು ಮುಂದೆ ಯಾರು ಏನು ಹೇಳಿದ್ರೂ ಕೇಳೋದಿಲ್ಲ, ಹೋಗ್ತಾ ಇರು, ನಿಂಗೆ ಹೀಗೆ ಹೇಳಿದರೆ ಅರ್ಥ ಆಗೋದಿಲ್ಲ ಅಲ್ವಾ, ನಡಿ ಅಂತ ಹೇಳಿ ಸೂಟ್ ಕೇಸ್ ಮತ್ತು ರೋಹಿಣಿ ಇಬ್ಬರನ್ನೂ ಕೂಡ ಹೇಳ್ಕೊಂಡು ಬಂದು ಹೊರಗಡೆ ಹಾಕ್ಬಿಡ್ತಾನೆ. ಹಾಗೆ ಕೃಷ್ಣನು ಮತ್ತು ಅವರ ಅಮ್ಮನೂ ಕೂಡ ಹೊರಗಡೆ ಬರ್ತಾರೆ. ಮನೆಯವರೆಲ್ಲರೂ ಕೂಡ ಮನೋಜ್ ಒಂದು ನಿಮಿಷ ಕೇಳು ಅಂತ ಅಂತ ಹೇಳಿದ್ರು ಕೂಡ ಕೇಳ್ದೇನೆ ಅವ್ರನ್ನ ಹೊರಗಡೆ ಹಾಕ್ಬಿಟ್ಟು ಎಲ್ಲರನ್ನೂ ಒಳಗಡೆ ಸೇರಿಸಿ ಬಾಗ್ಲಾಕೊಂಡ್ಬಿಡ್ತಾನೆ. ರೋಹಿಣಿ ಅಳ್ತಾ ಕೂತಿರ್ತಾಳೆ. ಇದಿಷ್ಟು ಭಾನುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.